ಮೋದಿ ಸಿಎಂ ಸಿದ್ದರಾಮಯ್ಯ ಕುರ್ಚಿಗೆ ಕಂಟಕ. Trouble shooter DK Shivakumar next CM. ಗಡೆ ದುರ್ಗಾದೇವಿ ಅರ್ಚಕ ಮಹಾದೇವಪ್ಪ ಸ್ಫೋಟಕ ಭವಿಷ್ಯ. ಮೂಡ ಬಿಕ್ಕಟ್ಟು ಬಗೆಹರಿಸುವುದಕ್ಕೆ ಹೈಕಮಾಂಡ್ ಭೇಟಿ. ರಾಗಾ ಖರ್ಗೆ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್. ದೆಹಲಿಯಲ್ಲೇ ಹಿರಿಯ ವಕೀಲರೊಂದಿಗೆ ಚರ್ಚೆ. ರಾಜ್ಯದಲ್ಲಿ ಆಗಸ್ಟ್ 26ರವರೆಗೆ ಮಳೆ ಆರ್ಭಟ. ಕರಾವಳಿ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಣೆ. ಉತ್ತರ ಕರ್ನಾಟಕ ಜಿಲ್ಲೆಗಳಿಗೂ ಯೆಲ್ಲೋ ಅಲರ್ಟ್. ಉಕ್ರೇನ್ ಪ್ರಧಾನಿ ಜೊತೆ ಮೋದಿ ಮಾತು. ಉಭಯ ದೇಶಗಳ ನಡುವೆ ಹಲವು ಒಪ್ಪಂದ ಸಾಧ್ಯತೆ. ಫಸ್ಟ್ ಸ್ಪೇಸ್ ಡೇಗೆ ವಿದೇಶದಲ್ಲೇ ನಮೋ ಶುಭಾಶಯ.